ಕಲಬುರಗಿ ಜಿಲ್ಲೆಯ ಮೇಳಕುಂದ ಬಿ ಗ್ರಾಮದಲ್ಲಿ ಮರ್ಯಾದೆ ಹತ್ಯೆ ಪ್ರಕರಣ ನಡೆದಿರೋದು ಬೆಳಕಿಗೆ ಬಂದಿದೆ. ಅನ್ಯ ಜಾತಿಯ ಯುವಕನನ್ನ ಪ್ರೀತಿ ಮಾಡ್ತಾ ಇರುವಂತ ಯುವತಿಯ ಕತ್ತು ಹಿಸುಕಿ ತಂದೆಯೇ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಈ ಕುರಿತು ನಮ್ಮ ಕಲಬುರಗಿ ಜಿಲ್ಲೆಯ ಪ್ರತಿನಿಧಿ ಸಿದ್ದು ಸಾತಿಹಾಳ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕಲಬುರಗಿ ಜಿಲ್ಲೆಯ ಮೇಳಕುಂದ ಗ್ರಾಮದಲ್ಲಿ ಮರ್ಯಾದೆ ಹತ್ಯೆ ಪ್ರಕರಣ ನಡೆದಿರ್ತಕ್ಕಂಥದ್ದು. ಏನು ಕಲಬುರಗಿಯ ಮೇಳಕುಂದ ಗ್ರಾಮದ ಕವಿತಾ ಎಂಬ ಏನು ಯುವತಿ ಅದೇ ಗ್ರಾಮದ ಏನು ಮೇಳಕುಂದ ಗ್ರಾಮದ ಮಾಳಪ್ಪ ಅಲಿಯಾಸ್ ಮಾಳಿಂಗರಾಯ ಅಂತಕ್ಕಂಥ ಯುವಕನನ್ನು ಪ್ರೀತಿ ಮಾಡ್ತಾ ಇದ್ಲು. ಅನ್ಯ ಜಾತಿ ಯುವಕ ಆಗಿರೋದ್ರಿಂದ ಮನೆಯಲ್ಲಿ ಅವರ ತಂದೆ ಮತ್ತು ಆತನ ಸಹೋದರ ಮತ್ತು ಒಬ್ಬ ಸಂಬಂಧಿ ಕೂಡಿ ಯುವತಿಯ ಕತ್ತು ಹಿಸುಕಿ ಕೊಲೆ ಮಾಡಿದೆ ಅಂತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿದೆ. ನಾವು ಏನು ಯುವತಿಯನ್ನು ಕತ್ತು ಹಿಸುಕಿ ಕೊಲೆ ಮಾಡಿ ಒಂದು ಹೊಲದಲ್ಲಿ ಅವಳನ್ನು ಸುಟ್ಟು ಹಾಕಿರ್ತಕ್ಕಂಥದ್ದು. ಏನು ಸುಟ್ಟು ಹಾಕಿದ್ದಾರೆ ಆ ಸ್ಥಳದಲ್ಲಿ ನಾವು ಈಗ ಇರ್ತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಿದ್ದೀರಿ, ಏನು ಯುವತಿನ ಇದೇ ಸ್ಥಳದಲ್ಲಿ ಸುಟ್ಟಿರ್ತಕ್ಕಂಥದ್ದು. ಹೀಗಾಗಿ ಏನು ಯುವತಿನ ಕತ್ತು ಹಿಸುಕಿ ಕೊಲೆ ಮಾಡ್ತಾರೆ. ಕೊಲೆ ಮಾಡಿದ ಆದಮೇಲೆ ಅವಳ ಮೇಲೆ ಒಂದಿಷ್ಟು ಕ್ರಿಮಿನಾಶಕವನ್ನು ಹಾಕಿ ಅವಳು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತಕ್ಕಂಥ ಒಂದು ಬಿಂಬಿಸ್ತಕ್ಕಂಥ ಒಂದು ಪ್ರಯತ್ನ ಅಲ್ಲಿ ನಡೆದಿದೆ ಅಂತಕ್ಕಂಥದ್ದು. ನಾವೀಗ ಮೇಳಕುಂದ ಗ್ರಾಮದ ಕವಿತಾ ಅನ್ನೋರ್ ಮೇಲೆ ಏನು ಯಾವ ಯುವತಿನ ಕೊಲೆ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಏನು ಶಂಕರ್ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಏನು ಶಂಕರ್ ಅವರ ಮಗಳು ಕವಿತಾ ಏನು ಅವಳ ಕೊಲೆಯಾಗಿದೆ ಅಂತಕ್ಕಂಥ ಅವರ ಮನೆಯಲ್ಲಿ ಎದುರುಗಡೆ ನಾವಿರ್ತಕ್ಕಂಥದ್ದು ಮೇಳಕುಂದ ಗ್ರಾಮದ ಈ ಮನೆಯನ್ನು ತಾವು ನೋಡ್ಬೋದು. ನಿಜಕ್ಕೂ ತುಂಬ ಬಡ ಕುಟುಂಬದಲ್ಲಿ ಬೆಳೆದು ಬಂದಿರತಕ್ಕಂಥ ಕವಿತಾ ಕಷ್ಟಪಟ್ಟು ಅವಳನ್ನು PUCವರೆಗೂ ಅವರ ತಂದೆ ಓದಿಸಿದ್ದಾರೆ. ಆದರೆ ಇದಾದ ನಂತರ ಏನೋ ಇದೇ ಗ್ರಾಮದ ಯುವಕನ ಜೊತೆ ಒಂದು ಪ್ರೇಮಾಂಕರಾಗಿರ್ತಕ್ಕಂಥದ್ದು. ಇದಾದ ಮೇಲೆ ಸಾಕಷ್ಟು ಬಾರಿ ತಿಳಿ ಹೇಳಿದ್ದಾರೆ. ಹೇಳಿದರೂ ಸಹಿತ ಅವಳು ಅವನ ಜೊತೆನೇ ಮದುವೆ ಮಾಡ್ಕೋತೀನಿ ಅಂತ ಹಠ ಮಾಡಿದಾಗ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಮರ್ಯಾದೆ ಹತ್ಯೆ ಅಂತಕ್ಕಂಥ ಪ್ರಕರಣ ಇಲ್ಲಿ ಕೇಳಿ ಬಂದಿರತಕ್ಕಂಥದ್ದು. ಆದರೆ ಕುಟುಂಬಸ್ಥರು ಹೇಳ್ತಕ್ಕಂಥ ಆಕೆ ವಿಷ ತೆಗೆದುಕೊಂಡೇ ಸಾವನ್ನಪ್ಪಿದ್ದಾಳೆ ಅಂತಕ್ಕಂಥ ಮಾಹಿತಿ ಇದೆ. ಅದಾದರೆ ಅವ್ರು ಸುಟ್ಟಿದ್ದೇಕೆ ಮಾಡಿದ್ದೇಕೆ ಅಂದಾಗ ಈ ಪ್ರಕರಣ ಯಾವುದೇ ರೀತಿ ಇದಾಗಬಾರ್ದು, ಇಲ್ಲಿಗೆ ಮುಗೀಲಿ ಅನ್ನೋ ಕಾರಣಕ್ಕೆ ನಾವು ಹೀಗೆ ಮಾಡಿದ್ದೀವಿ ಅಂತಂತ ಮಾತನ್ನು ಹೇಳ್ತಾರೆ. ಹೇಳ್ರಮ್ಮ, ಏನಾಗಿತ್ತು, ಯಾಕೆ ಈ ರೀತಿ ಆಯಿತು?
ಅದೇ ಹುಡುಗನ ಸಲಿಂದೆ ರೀ ಸರ್. ಆಕಿ ಹುಡುಗರು ಬ್ಯಾಡ ಅಂದ್ರೆ ಅದೇ ಮಾಡ್ತೀನಿ ರೀ. ಅವ್ರ ಅಪ್ಪಿಟ್ಟು ಸಾಲಿ ಕಲ್ಸಿ ನಾ ಏನು ಮಾಡ್ರು ಕೂಲಿ ನಾಲಿ ಮಾಡಿ ಸಾಲಿ ಕಲ್ಸೀನಿ. ನಾ ಅದು ಒಪ್ಪಲ್ಲ, ಊರನ್ ಮಾತದ ನಮ್ಗೆ ನಡೆಯಲ್ಲ, ಬೇಡ. ಬೇಲೂರಾಗಿದ್ರೆ ನಾ ಮಾಡ್ತಿದ್ದ, ಊರಾಗಾದ್ರೆ ನಡೆಯಲ್ಲತ್ತ ಬಿಟ್ಟಿದ್ದೇವೆ ರೀ ಸರ್ ನಾವು. ಹಾಗಾಗಿ ಹುಡುಗಿ ಏನು ಹೇಳೋರ್ನು ಕೇಳಿಲ್ಲ. 6 ತಿಂಗಳೇ ಕದ್ದಿ ಕಡ್ದೇವು ರೀ. ಈಗಾರ ಒಂದು ವಾರ ಭಾಳ ಕದ್ದಿ ಇದು ಮಾಡ್ದೇವು ರೀ ಸರ್. ಅಂದ್ರೂ ಆಕಿ ತಂದು ತಾ ಹಠ ಬಿಡಲಿಲ್ಲ ರೀ ಸರ್. 5-6 ದಿನ ತನಕ ಎಲ್ಲ ಊರು ಜನ ಹೇಳ್ದೆವು, ಕಾಲ ಕೈ ಬಿದ್ದೆವು, ಏನು ಮಾಡ್ರು. ಈಗ 18 ಮುಗ್ದವ್ರಿ ಸರ್. ಮೊನ್ನೆ ಹೋದ ತಿಂಗ್ಳದಾಗ 18 ಮುಗ್ದಾವ. ಈಗ ಅಂಕ ಬೇಡ, ನಿಂದು ಏಜ್ ಇಲ್ಲ, ಅವರು ನಮ್ದಿಂದ ಆಗಲ್ಲ, ನಮ್ಗೆ ಹಿಂದೆ ಅಕ್ಕ ತಂಗಿ ಹೆಣ್ಮಕ್ಳು ಏನ ಕೊಡೋರು, ನಮ್ಗೆ ಒಪ್ಪಲ್ಲ, ಇದು ಮಾಡಲ್ಲ. ಬೇಲೂರಾಗಿದ್ರೆ ಯಾವುದೇ ಕಾಸ್ಟ್ ಇರ್ಲಕ್ಕ ಮಾಡ್ತಿದ್ದೆವು.
ಏನು ಕವಿತಾ ಅವರ ತಾಯಿಯ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ವಿಜಯ್ ಗಾಜರ ಜೊತೆ ಸಿದ್ದು ಸಾತ್ಯಾಳ್, Zee Kannada News, Kalaburagi.